ಸರ್, ಇದ್ರ ಜೊತೆಗೆ ಸರ್, ಬಿಜೆಪಿ ಆರೋಪ ಮಾಡಿದೆ, ಹಿಂದೆ Ballari ಗೆ ಪಾದಯಾತ್ರೆ ಮಾಡಿದ್ರು ಸಿದ್ದರಾಮಯ್ಯನವರು, ಈಗ ಲಾ ಅಂಡ್ ಆರ್ಡರ್ ವಿಚಾರ ಅವಾಗ Ballari ರಿಪಬ್ಲಿಕ್ ಅಂತ ಹೇಳಿದ್ರು, ಈಗ ಪಾದಯಾತ್ರೆ ಮಾಡ್ಲಿ ನೋಡೋಣ ಅಂತ ಸವಾಲ್ ಹಾಕಿದ್ದಾರೆ ಲಾ
ಕಾರ್ಯ
ಇಲ್ಲ, ಈಗ ಈಗ ನೋಡಿ, ಒಂದು ಸಣ್ಣ ವಿಚಾರಕ್ಕೆ ಒಂದು ಗಲಾಟೆ ಆಗಿರೋದು ಇದು.
ಅಂಡ್ ಆರ್ಡರ್ ವಿಚಾರ.
ಯಾವುದು ಬ್ಯಾನರ್ ಕಟ್ಟೋ ವಿಚಾರಕ್ಕೆ ಗಲಾಟೆ ಆಗಿರೋದು. ಕಾರ್ಯ ಕಾರ್ಯಕರ್ತರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಬಿ ಜೆ ಪಿ ಕಾರ್ಯಕರ್ತರಲ್ಲಿ ಗಲಾಟೆ ಆಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗಿರೋದು.
ಕಾರ್ಯಕರ್ತನ ಕುಟುಂಬ ಏನೋ ಭೇಟಿ ಮಾಡ್ತೀರಾ ಸರ್?
ಇಲ್ಲ, ನಾನು ಹೋಗ್ತಾ ಇದ್ದೀನಿ ಆಲ್ರೆಡಿ. ನಾನು ಈ ಕ್ಯಾಬಿನೆಟ್ ಆದಮೇಲೆ, ಅದಾದಮೇಲೆ ಕೋಗಿಲಿದು ಮೊನ್ನೆ ಮುಖ್ಯಮಂತ್ರಿಗಳು ಮೀಟಿಂಗ್ ಕರೆದಿದ್ದಾರೆ. ಆ ಮೀಟಿಂಗ್ ಆದಮೇಲೆ ನಾನು Ballari ಗೆ ಹೋಗ್ತಾ ಇದ್ದೀನಿ ಸಂಜೆ.
ಯಾರ್ಯಾರು ಸರ್ ಮೀಟಿಂಗ್ ಇವತ್ತು ಹೋಗಿಲ್ಲ?
ಅದೇ ಈಗ ಇದು ನಮ್ಮ B B M P chief commissioner, D C ಅವರು, ಕಮಿಷ್ನರ್ ಅವರೆಲ್ಲ ಸೇರಿ ಅದೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಮೀಟಿಂಗ್ ಕರೆದವ್ರೆ.
ಸರ್, ವಿಪಕ್ಷಗಳು ಇವಾಗ ಇದನ್ನ ಆರೋಪ ಮಾಡ್ತಿರೋದೇನಂದ್ರೆ Janardhan Reddy ಅವ್ರನ್ನ ಟಾರ್ಗೆಟ್ ಮಾಡಿ ಗುಂಡಾರಿಸಿದ್ರು, ಅಲ್ಲಿ ಬಿಜೆಪಿ ಬಲಗೊಳ್ತಾ ಇದೆ, ಅದನ್ನ ಕಾಂಗ್ರೆಸ್ಗೆ ಸಹಿಸಕ್ ಆಗ್ತಿಲ್ಲ.
ಈಗ ಅವರು ಆ ಥರ ಏನೇನು ಇಲ್ಲ, ನಾನು ಮಾಹಿತಿ ಎಲ್ಲ ಥರ ತೊಗೊಂಡಿದ್ದೀನಿ. ಈ ಸಣ್ಣ ವಿಚಾರಕ್ಕೆ ಗಲಾಟೆ ಆಗಿರೋದು. ಬ್ಯಾನರ್ ಕಟ್ಟ ಯಾರ್ಯಾರಿಗೂ ಟಾರ್ಗೆಟ್ ಮಾಡಿಲ್ಲ, ಅದೆಲ್ಲ ಸುಳ್ಳು. ಅವರೆಲ್ಲ ಸಿಂಪತಿ ತೊಗೊಳಕ್ಕೆ ಏನೋ ಮಾಡ್ತಾ ಇರ್ಬೋದು, ಅದೆಲ್ಲ ನನಗೆ ಗೊತ್ತಿಲ್ಲ. ಅಂದರೆ ಈ ಗಲಾಟೆ ಆಗಿರೋದು ಬ್ಯಾನರ್ ವಿಚಾರ. ಗಲಾಟೆ ನಾಲ್ಕು ಗಂಟೆಯಿಂದನೇ ಶುರು ಆಗಿದೆ. ಇದು ನಾಲ್ಕು ಗಂಟೆಯಿಂದನೇ, ಮಧ್ಯಾಹ್ನ ನಾಲ್ಕು ಗಂಟೆನೇ ಸೆಟ್ರೇಟ್ ಮಾಡ್ಬೋದಾಗಿತ್ತು. ಸಣ್ಣ ವಿಚಾರ ಇದು. ಬ್ಯಾನರ್ ಕಟ್ಟಿರೋದು ಮನೆ ಅಥವಾ ಬ್ಯಾನರ್ ಕಟ್ಟಿರೋದು ನಿಜ, ಇಲ್ಲ ಅಂತ ಇಲ್ಲ. ಅದು ತೆಗ್ದುಬಿಟ್ರೂ ಆಗ್ಬಿಡೋರು. ಆ ಸಣ್ಣ ವಿಚಾರಕ್ಕಾಗಿರೋದು ಯಾರಿಗೂ ಟಾರ್ಗೆಟ್ ಮಾಡಬೇಡೋದು ಉದ್ದೇಶ ಯಾರಿಗೂ ಇಲ್ಲ. ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತಾರೆ ಯಾರಿಗೂ ಗೊತ್ತಿರಲಿಲ್ಲ.
ರಿಪಬ್ಲಿಕ್ ಆಫ್ Ballari ಅಂತ ಟೀಕೆ ಮಾಡ್ತಿದ್ರು, ಈಗ ಅದು ರಿಪಬ್ಲಿಕ್ ಆಫ್ ಕಾಂಗ್ರೆಸ್ ಆಗ್ತಿದೆ.
ರೀ ಅದು ಹೇಳ್ತಾ ಇಲ್ವಾ, ಇದು ಸಣ್ಣ ವಿಚಾರಕ್ಕೆ ಗಲಾಟೆ ಆಗಿ ದೊಡ್ಡ ಮಟ್ಟದಲ್ಲಿ ಆಗಬಾರ್ದಾಗಿತ್ತು. ನಮಗೂ ಒಬ್ಬ ಒಬ್ಬ ಯುವಕಾರಿ ಅವನು ಪಾಪ ಪಾಳ ಪ್ರಾಣ ಕಳ್ಕೊಂಡಿದ್ದಾನೆ. ಅವ್ನ ಮನೆಯವ್ರ ಗತಿ ಏನು ಪಾಪ. ನಾವು ಹೇಳ್ತೀವಿ ಸಣ್ಣ ವಿಚಾರ ಅಂತ ನಾನು ಹೇಳ್ತೀನಿ, ನೀವು ಹೇಳ್ಬೋದು ಸಣ್ಣ ವಿಚಾರ ಗಾಡ ಚಲೋದ್ರಿಂದ. ಒಬ್ಬ ಯುವಕ ಪಾಪ, ಅವನಿಗೆ ಇದಕ್ಕೇನು ಸಂಬಂಧ ಇಲ್ಲ. ಪಕ್ಷದ ಅಭಿಮಾನ ಮೇಲೆ ಹೋಗೋನೆ, ಪಾಪ ಪ್ರಾಣ ಕಳ್ಕೊಂಡವನೆ. ಅವ್ರ ಕುಟುಂಬದ ಗತಿ ಏನೀಗ? ನನ್ನ ಅನಿಸಿಕೆ ಅವ್ನ ವಯಸ್ಸು ಕಡಿಮೆ ಇರ್ಬೋದು, ಒಂದು ಮೂವತ್ತೈದು ನಲ್ವತ್ತು ವರ್ಷ ಒಳಗಡೆ ಇರ್ಬೋದು. ಪಾಪ ಅವ್ನ ಗತಿ ಏನ್ರಿ, ಅವ್ರ ಫ್ಯಾ ಕುಟುಂಬ ಫ್ಯಾಮ್ಲಿ ಅವ್ರ ಗತಿ ಏನ್ರಿ ಅದು? ಪಾಪ ಒಬ್ಬ ಅಮಾಯಕ ಪ್ರಾಣನ ಕಳ್ಕೊಂಡಿದ್ದಾನೆ. ಹಾಗಾಗಿ ನಾನು ಸಂಜೆ ಕ್ಯಾಬಿನೆಟ್ ಮೀಟಿಂಗ್ ಆದಮೇಲೆ, ಈ ಕೋಗಿಲದ ಮೀಟಿಂಗ್ ಆದಮೇಲೆ ನಾನು Ballari ಗೆ ಹೋಗ್ತಾ ಇದ್ದೀನಿ ನಾನು.
ಸರ್, ಇದ್ರ ಜೊತೆಗೆ ಸರ್, ಬಿಜೆಪಿ ಆರೋಪ ಮಾಡಿದೆ, ಹಿಂದೆ Ballari ಗೆ ಪಾದಯಾತ್ರೆ ಮಾಡಿದ್ರು ಸಿದ್ದರಾಮಯ್ಯನವರು, ಈಗ ಲಾ ಅಂಡ್ ಆರ್ಡರ್ ವಿಚಾರ ಅವಾಗ Ballari ರಿಪಬ್ಲಿಕ್ ಅಂತ ಹೇಳಿದ್ರು, ಈಗ ಪಾದಯಾತ್ರೆ ಮಾಡ್ಲಿ ನೋಡೋಣ ಅಂತ ಸವಾಲ್ ಹಾಕಿದ್ದಾರೆ ಲಾ
ಕಾರ್ಯ
ಇಲ್ಲ, ಈಗ ಈಗ ನೋಡಿ, ಒಂದು ಸಣ್ಣ ವಿಚಾರಕ್ಕೆ ಒಂದು ಗಲಾಟೆ ಆಗಿರೋದು ಇದು.
ಅಂಡ್ ಆರ್ಡರ್ ವಿಚಾರ.
ಯಾವುದು ಬ್ಯಾನರ್ ಕಟ್ಟೋ ವಿಚಾರಕ್ಕೆ ಗಲಾಟೆ ಆಗಿರೋದು. ಕಾರ್ಯ ಕಾರ್ಯಕರ್ತರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಬಿ ಜೆ ಪಿ ಕಾರ್ಯಕರ್ತರಲ್ಲಿ ಗಲಾಟೆ ಆಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗಿರೋದು.
ಕಾರ್ಯಕರ್ತನ ಕುಟುಂಬ ಏನೋ ಭೇಟಿ ಮಾಡ್ತೀರಾ ಸರ್?
ಇಲ್ಲ, ನಾನು ಹೋಗ್ತಾ ಇದ್ದೀನಿ ಆಲ್ರೆಡಿ. ನಾನು ಈ ಕ್ಯಾಬಿನೆಟ್ ಆದಮೇಲೆ, ಅದಾದಮೇಲೆ ಕೋಗಿಲಿದು ಮೊನ್ನೆ ಮುಖ್ಯಮಂತ್ರಿಗಳು ಮೀಟಿಂಗ್ ಕರೆದಿದ್ದಾರೆ. ಆ ಮೀಟಿಂಗ್ ಆದಮೇಲೆ ನಾನು Ballari ಗೆ ಹೋಗ್ತಾ ಇದ್ದೀನಿ ಸಂಜೆ.
ಯಾರ್ಯಾರು ಸರ್ ಮೀಟಿಂಗ್ ಇವತ್ತು ಹೋಗಿಲ್ಲ?
ಅದೇ ಈಗ ಇದು ನಮ್ಮ B B M P chief commissioner, D C ಅವರು, ಕಮಿಷ್ನರ್ ಅವರೆಲ್ಲ ಸೇರಿ ಅದೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾನ್ಯ ಮುಖ್ಯ.